ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಈ ವಿಡಿಯೋ ಕ್ಲಿಪ್ಪಲ್ಲಿ ಏನಾಗ್ತಿದೆ ಗೊತ್ತಾ? ಮತ್ತೆ ನೀವು ಎಂದಾದರೂ ಮಳೆಯ ಕೊನೆಯನ್ನ ನೋಡಿದ್ದೀರಾ? ಈ ರೀತಿಯ ಎಷ್ಟೋ ಅದ್ಭುತವಾದ ಘಟನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಹೇಳಲಿರುವ ಪ್ರತಿಯೊಂದು ಘಟನೆ ತುಂಬ ಆಸಕ್ತಿಯಾಗಿ ಅದ್ಭುತವಾಗಿರುತ್ತೆ. ಇದರಿಂದ ಎಲ್ಲ ಪಾಯಿಂಟ್ಸನ್ನು ಮಿಸ್ ಮಾಡದೆ ನೋಡಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ನಂಬರ್ ಒನ್, ಬೆರಿಯಸ ಸ್ಪಿಲ್ವೇ. ಈ ವಿಡಿಯೋ ನೋಡ್ತಾ ಇದ್ರೆ ತುಂಬ ವಿಚಿತ್ರವಾಗಿ ಕನ್ಫ್ಯೂಸ್ ಆಗ್ತಾ ಇದೆ ಅಲ್ವಾ? ಇದು ನೋಡೋದಕ್ಕೆ ವಿಚಿತ್ರವಾಗಿದ್ರೂ ತುಂಬ ಸುಂದರವಾಗಿದೆ. ಅನೇಕ ಜನರು ಇದು ಪ್ರಕೃತಿಯಿಂದ ರೂಪುಗೊಂಡಿದೆ ಅಂತ ಅಂದುಕೊಳ್ತಾರೆ. ಆದರೆ ಇದು ಮನುಷ್ಯ ತಯಾರಿಸಿದ ಒಂದು ಅದ್ಭುತವಾದ ಟೆಕ್ನಿಕ್. ಈ ಅದ್ಭುತವನ್ನ ನೀವು ನೋಡಲು ಬಯಸಿದ್ರೆ ಕ್ಯಾಲಿಫೋರ್ನಿಯಾಗೆ ಹೋಗಬೇಕಾಗುತ್ತೆ. ಪ್ರಪಂಚದಲ್ಲಿ ಅನೇಕ ಡ್ಯಾಮ್ಗಳಲ್ಲಿ ನೀರಿನ ಮಟ್ಟ ಹೆಚ್ಚಾದಾಗ ಡ್ಯಾಮ್ ಒಡೆದು ಹೋಗೋದನ್ನ ನಾವು ನೋಡಿರ್ತೇವೆ. ಆದರೆ ಈ ರೀತಿ ಒಡೆದು ಹೋಗದಂತೆ ಇರಲು ಇಂತಹ ಸ್ಪಿಲ್ವೇಸ್ ಅನ್ನ ಕಟ್ತಾರೆ. ಇದನ್ನ ಕ್ಯಾಲಿಫೋರ್ನಿಯಾದ ಮೆಂಟಿಸಾಲಾ ಡ್ಯಾಮ್ ಅಲ್ಲಿ ಈ ಸ್ಪಿಲ್ವೇಯನ್ನ ಕಟ್ಟಿದ್ದಾರೆ. ಈ ಡ್ಯಾಮಲ್ಲಿ ನೀರಿನ ಮಟ್ಟ ನಾಲ್ಕುನೂರ ನಲವತ್ತು ಅಡಿಗಳಿಗಿಂತ ಹೆಚ್ಚಾದಾಗ ಆ ನೀರು ಸ್ಪಿಲ್ವೇ ಒಳಗಡೆ ಹೋಗುತ್ತೆ. ಸ್ಪಿಲ್ವೇನಿಂದ ಬಂದ ನೀರನ್ನ ಪೈಪ್ ಮೂಲಕ ಹೊಲಗದ್ದೆಗಳಿಗೆ ಬಳಸಲಾಗುತ್ತೆ. ಈ ಡ್ಯಾಮಲ್ಲಿ ನೀರಿನ ಮಟ್ಟ ಹೆಚ್ಚಾದಂತೆಲ್ಲ ಅಲ್ಲಿನ ಅದ್ಭುತವನ್ನ ನೋಡಲು ಜನರು ಹೋಗ್ತಾ ಇರ್ತಾರೆ. Number two, pipeline blasting. Friends, ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಭೂಮಿಯೊಳಗಿಂದ ಯಾವುದೋ ದೊಡ್ಡ ಹಾವು ಅಥವಾ ಯಾವುದೋ ಪ್ರಾಣಿ ಬರ್ತಿದಂತೆ ಕಾಣಿಸ್ತಿದೆ ಅಲ್ವಾ? ಆದರೆ ಇದು ಯಾವುದೋ ಸಿನಿಮಾದ ದೃಶ್ಯವಲ್ಲ. ಇದನ್ನ ಪೈಪ್ ಲೈನ್ ಬ್ಲಾಸ್ಟಿಂಗ್ ಅಂತ ಕರೀತಾರೆ. ನಮ್ಮ ಭೂಮಿ ಒಂದೊಂದು ಕಡೆ ಒಂದೊಂದು ರೀತಿಯಾಗಿರುತ್ತೆ. ಅಂದ್ರೆ ಒಂದು ಜಾಗದಲ್ಲಿ ಗಟ್ಟಿಯಾಗಿ ಮತ್ತೊಂದು ಜಾಗದಲ್ಲಿ ಮೆತ್ತಗೆ ಇರುತ್ತೆ ಅಲ್ವಾ? ಅಂತಹ ಪ್ರದೇಶದಲ್ಲಿ ಕ್ರೇನ್ಸ್, ಬುಲ್ಡೋಸರ್ಸ್ ಅನ್ನ ಬಳಸಿ ಮಣ್ಣನ್ನ ಹೊರತೆಗೆಯಲಾಗುತ್ತೆ. ಆದ್ರೆ ಇದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ, ಖರ್ಚು ಕೂಡ ಹೆಚ್ಚಾಗಿರುತ್ತೆ. ಇದಕ್ಕಾಗಿ ಇವರು ಹೀಗೆ ಪೈಪ್ಲೈನ್ ನಲ್ಲಿ ಕೆಲವು ಡಿಟೋನೇಟರ್ಸ್ ಅನ್ನ ಫಿಕ್ಸ್ ಮಾಡಿ ಭೂಮಿಯನ್ನ ಬ್ಲಾಸ್ಟ್ ಮಾಡ್ತಾರೆ. ಫ್ರೆಂಡ್ಸ್, ಭಾರತದಲ್ಲಿ ಪ್ರತಿಯೊಬ್ಬರು I I T ಅಥವಾ I I ಎಂಗೆ ಹೋಗಲು ಬಯಸ್ತಾರೆ. ಯಾಕಂದ್ರೆ ಒಳ್ಳೆ ಜಾಬನ್ನು, ಸಂಬಳವನ್ನ ಯಾರು ಬಯಸೋದಿಲ್ಲ ಹೇಳಿ? ಸರಾಸರಿ I I T ಅಥವಾ I I M graduate college ನಂತರ ಕನಿಷ್ಠ ಒಂದು ಉತ್ತಮ ಉದ್ಯೋಗಾವಕಾಶವನ್ನ ಹೊಂದಿರ್ತಾರೆ. ಆದ್ರೆ ಈ ಅವಕಾಶ ನಿಮಗೂ ಬರಬೇಕು. ಯಾಕಂದ್ರೆ ನಿಮ್ಮ ಸ್ಕಿಲ್ಸ್ ನಿಮ್ಮ ಕರಿಯರ್ ಅನ್ನ ವ್ಯಾಖ್ಯಾನಿಸ್ತವೆ, ಆಗ್ಲಿ ನಿಮ್ಮ ಡಿಗ್ರಿ ರಿಸ್ಯೂಮ್ಸ್ ಅಲ್ಲ. ಇದಕ್ಕಾಗಿ ಅನ್ ಅಕಾಡೆಮಿಯ ರೀ ಲೆವೆಲ್ಗೆ ಧನ್ಯವಾದ. ಯಾಕಂದ್ರೆ ಇಲ್ಲಿ ನಿಮ್ಮ ಸ್ಕಿಲ್ನ ಆಧಾರದ ಮೇಲೆ ಭಾರತದ ಟಾಪ್ ಕಂಪನಿಗಳಲ್ಲಿ ಕೆಲಸ ಪಡಿಬಹುದು. ರೀಲೆವೆಲ್ ಒಂದೇ ವರ್ಷದಲ್ಲಿ ಸಾವಿರ ಜಾಬ್ ಆಫರ್ಸ್ ಅನ್ನ ನೀಡಿದೆ. ಇದು I I T ಅಥವಾ I I M ನೀಡುವುದಕ್ಕಿಂತ ಹೆಚ್ಚು. ಹೌದು, ಟಾಪ್ ಕಂಪನಿಗಳು ಭಾರತದ ಉತ್ತಮ ಜಾಬ್ಸ್ ಅನ್ನ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಒದಗಿಸುತ್ತಿವೆ. ಈಗಿನವರೆಗೂ ರೀಲೆವೆಲ್ ಅರವತ್ತು ಕೋಟಿಯಷ್ಟು ಮೌಲ್ಯದ ಜಾಬ್ಸ್ ಅನ್ನ ಒದಗಿಸಿದೆ. ನಿಮ್ಮ ಡ್ರೀಮ್ ಜಾಬ್ ನಿಂದ ನೀವು ಒಂದೇ ಹೆಜ್ಜೆ ದೂರದಲ್ಲಿದ್ದೀರಾ. ನೀವು ರೀಲೆವೆಲ್ ಅಲ್ಲಿ sales, tech product management, H R ನಂತಹ ಹನ್ನೊಂದು ಕ್ಯಾಟಗಿರಿಗಳಲ್ಲಿ ಜಾಬ್ಸ್ ಪಡಿಬಹುದು. ಇದಕ್ಕಾಗಿ ಹಿಂದೆ ಹೋಗಿ ಪರೀಕ್ಷೆಗಾಗಿ ನಿಮ್ಮ ಸ್ಲಾಟ್ ಅನ್ನ ಬುಕ್ ಮಾಡ್ಕೊಳ್ಳಿ. ಹನ್ನೊಂದು ಟೆಸ್ಟ್ ಕ್ಯಾಟಗಿರಿಗಳಲ್ಲಿ ನೀವೇ ನಿಮ್ಮ ಕೌಶಲ್ಯಗಳನ್ನ ಹೆಚ್ಚಿಸಿಕೊಳ್ಳಿ. ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ರೀಲೆವೆಲ್ ಅಲ್ಲಿ ಕೋರ್ಸ್ ಸೆಕ್ಷನ್ಗೆ ಹೋಗಿ ಅಡ್ಮಿಟ್ ಫಾರ್ಮ್ ಅನ್ನ ಫಿಲ್ ಮಾಡಿ, ನಿಮಗೆ ಅಲಾಟ್ ಮಾಡಿದ ಸಲಹೆಗಾರರೊಂದಿಗೆ ಮಾತಾಡಿ, ನಿಮ್ಮ ಆಸಕ್ತಿಯ ಕೋರ್ಸ್ ಬಗ್ಗೆ ಇನ್ನಷ್ಟು ತಿಳ್ಕೊಂಡು ನಿಮ್ಮ ಆಫರ್ ಲೆಟರ್ ಅನ್ನ ಕೆಲವೇ ದಿನಗಳಲ್ಲಿ ಪಡೀರಿ. ನಿಮ್ಮ ಫೀಸ್ ಪೇ ಮಾಡಿ ನಿಮ್ಮ ವೃತ್ತಿ ಜೀವನದ ಕಡೆಗೆ ಪ್ರಯಾಣ ಪ್ರಾರಂಭಿಸಿ. ಆರ್ಯನ್ ಕುಮಾರ್ನ ಪ್ರಯಾಣ ನೋಡಿ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಆಗಿದ್ರಿಂದ ಕೋಡಿಂಗ್ ಕೆಲಸ ಸಿಗೋದು ಕಷ್ಟವಾಗಿತ್ತು.
ಆದ್ರೆ ಇಂದು ರಿಲೆವೆಲ್ ಬ್ಯಾಕ್ ಎಂಡ್ ಕೋರ್ಸ್ ಸಹಾಯದಿಂದ ಇಂಟಿಜಿನ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಂಜಿನಿಯರ್ ಆಗಿದ್ದಾರೆ. ಕೇವಲ ಮೂರು ಈಸಿ ಸ್ಟೆಪ್ ಅಲ್ಲಿ ರಿಲೆವೆಲ್ ಕೋರ್ಸ್ಗೆ ಅಪ್ಲೈ ಮಾಡಿ, ಅಡ್ಮಿಟ್ ಕಾರ್ಡ್ ಅನ್ನ ಸರಿಯಾಗಿ ಫಿಲ್ ಮಾಡಿ, ಕೋರ್ಸ್ನ ಅಂತ್ಯದ ವೇಳೆಗೆ ನೀವು ಕೆಲಸಕ್ಕೆ ಸಿದ್ಧರಾಗಿದ್ದೀರಿ ಅಂತ ರಿಲೆವೆಲ್ ಖಚಿತಪಡಿಸುತ್ತೆ. ಸೊ ಎಂಟುನೂರು ಕಂಪನಿಗಳು ನಿಮಗಾಗಿ ಕಾಯ್ತಿವೆ. ಇದಕ್ಕಾಗಿ ರಿಲೆವೆಲ್ ನೊಂದಿಗೆ ನಿಮ್ಮ ವೃತ್ತಿ ಜೀವನವನ್ನ ಪುನರಾರಂಭಿಸಿ. Number three, paper sculptor. Friends, ಒಮ್ಮೆ ಈ ಪ್ರತಿಮೆಯನ್ನ ಗಮನವಿಟ್ಟು ನೋಡಿ. ನೋಡ್ತಾ ಇದ್ರೆ ಇದರಲ್ಲೇನೋ ವಿಶೇಷತೆ ಇದೆ ಅಂತ ಅನಿಸ್ತಾ ಇದೆ ಅಲ್ವಾ? ಹಾಗಾದ್ರೆ ಬನ್ನಿ ಇದರಲ್ಲಿ ಅಂಥದ್ದೇನಿದೆ ಅನ್ನೋದನ್ನ ಹೇಳ್ತೇನೆ. ಇದನ್ನ ಪೇಪರ್ ಸ್ಕಲ್ಪ್ಚರ್ ಅಂತ ಕರೀತಾರೆ. ಅಂದ್ರೆ ಪೇಪರ್ನಿಂದ ತಯಾರಿಸಿದ ಒಂದು ಪ್ರತಿಮೆ. ಆದ್ರೆ ಇದು ನೋಡೋದಕ್ಕೆ ಒಂದು ಕಲ್ಲಿನ ಶಿಲ್ಪದಂತೆ ಕಾಣಿಸುತ್ತೆ. ಇದನ್ನ ನಾವು ಬಿಚ್ಚಬಹುದು, ಎಳಿಬಹುದು, ಹೇಗಾದ್ರೂ ಮಡಚಬಹುದು. ಇದನ್ನ ಸಾರ್ಕೋ ಪೇಪರ್ನಿಂದ ತಯಾರಿಸ್ತಾರೆ. ಇಂತಹ ವಿಗ್ರಹಗಳನ್ನ ತಯಾರಿಸಲು ತುಂಬಾ ತಾಳ್ಮೆ ಮತ್ತು ಪ್ರತಿಭೆ ಇರಬೇಕಾಗುತ್ತೆ. ಇವುಗಳನ್ನ ತಯಾರಿಸೋದ್ರಲ್ಲಿ ಅಮೆರಿಕನ್ ಆರ್ಟಿಸ್ಟ್ ಆದ ಫೆಲೆಕ್ಸ್ ಹೆಂಬರ್ಗ್ಗೆ ತುಂಬಾ ಅನುಭವ ಇದೆ. ಇಂಥ ವಿಗ್ರಹಗಳು ಕಲ್ಲಿನ ವಿಗ್ರಹಗಳಿಗಿಂತ ತುಂಬಾ ಅಡ್ವಾನ್ಸ್ ಆಗಿರ್ತವೆ. ಇವುಗಳನ್ನ ಆ ಕಡೆ ಈ ಕಡೆ ಎಳೆದಾಡಿದ್ರು ಬಿಸಾಡಿದ್ರು ಮತ್ತೆ ಇದು ತನ್ನ ಒರಿಜಿನಲ್ ಶೇಪ್ಗೆ ಬರುತ್ತೆ. Number four, bubble. Friends, ಬೇಸಿಗೆ ಕಾಲ ಬಂತು ಅಂದ್ರೆ ನಾವು ತಂಪಾದ ಪ್ರದೇಶಗಳಿಗೆ ಹೋಗಲು ಬಯಸ್ತೇವೆ. ಅಂದ್ರೆ ಶಿಮ್ಲಾ, ಮನಾಲಿ, ಕಾಶ್ಮೀರದಂತಹ ಪ್ರದೇಶಗಳಿಗೆ ಹೋಗಲು ಬಯಸ್ತೇವೆ. ಆದರೆ ಈಗ ಅಂತಹ ತಣ್ಣನೆಯ ಪ್ರದೇಶಗಳಲ್ಲಿ ನಡೆಯುವ ಒಂದು ಅದ್ಭುತವಾದ ವಿಷಯವನ್ನ ನೋಡೋಣ. ನಾವೆಲ್ಲರೂ ಬಾಲ್ಯದಲ್ಲಿ ವಾಟರ್ ಬಬಲ್ಸ್ನಿಂದ ಆಟವಾಡಿರ್ತೇವೆ. ಆ ಬಬಲನ್ನು ಟಚ್ ಮಾಡಿದ್ರೆ ಅವು ಒಡೆದು ಹೋಗ್ತವೆ ಅಲ್ವಾ? ಆದರೆ ಯಾವುದಾದ್ರೂ ತುಂಬ ತಣ್ಣನೆಯ ಪ್ರದೇಶಗಳಲ್ಲಿ ಅಥವಾ ಮಂಜಿನ ಪ್ರದೇಶಗಳಲ್ಲಿ ವಾಟರ್ ಬಬಲನ್ನು ಬಿಟ್ಟರೆ ಅವು ಕೆಲ ಸೆಕೆಂಡುಗಳಲ್ಲೇ ಮಂಜಿನಂತೆ ಬದಲಾಗ್ತವೆ. ಹಾಗೆ ಬಬಲ್ ಮಂಜಿನಂತೆ ಬದಲಾಗೋದನ್ನು ನೀವಿಲ್ಲಿ ಗಮನಿಸಬಹುದು. Number five, edge of rain. Friends, ಸಾಮಾನ್ಯವಾಗಿ ಕೆಲವೊಮ್ಮೆ ನಿಮ್ಮ ಊರಲ್ಲಿ ಮಳೆ ಬರ್ತಾ ಇದ್ರೆ ಪಕ್ಕದ ಊರಲ್ಲಿ ಒಂದೇ ಒಂದು ಹನಿ ಕೂಡ ಬಿದ್ದಿರೋದಿಲ್ಲ. ನಿಮಗೆ ಒಂದು ಬಾರಿಯಾದರೂ ಈ ಡೌಟ್ ಬಂದಿರುತ್ತೆ, ಅದೇನೆಂದರೆ ಮಳೆ ಕೊನೆ ಎಲ್ಲಿರುತ್ತೆ, ಹೇಗಿರುತ್ತೆ ಅಂತ. ಆದರೆ ವಾಸ್ತವವಾಗಿ ಮಳೆ ಕೊನೆ ಇರುತ್ತೆ. ಇಂತಹ ದೃಶ್ಯವನ್ನು ನೋಡಲು ಅದೃಷ್ಟ ಮಾಡಿರಬೇಕಾಗುತ್ತೆ. ಅಂತ ದೃಶ್ಯವನ್ನು ನೋಡಿದವರು ಅದನ್ನು ತಮ್ಮ ಫೋನಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಆ ಎಡ್ಜ್ ಆಫ್ ರೈನನ್ನು ನೀವಿಲ್ಲಿ ಗಮನಿಸಬಹುದು. Number six, skyscraper waterfall. Friends, ಜಲಪಾತ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಜಲಪಾತವನ್ನು ನೋಡಲು ನಾವು ತುಂಬ ದೂರದ ಪ್ರದೇಶಗಳಿಗೆ ಹೋಗ್ತಿರ್ತೇವೆ. ಆದರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರುವ ಜಲಪಾತ ಪ್ರಕೃತಿಯಿಂದ ಉಂಟಾಗಿದ್ದಲ್ಲ. ಇದೊಂದು ಇಂಜಿನಿಯರ್ ಸೃಷ್ಟಿಸಿದ ಜಲಪಾತ. ಇದು ಚೀನಾದ ಗುಯ್ಯಾಂಗ್ ಸಿಟಿಯಲ್ಲಿದೆ. ಇದರ ಎತ್ತರ ನೂರ ಎಂಟು ಅಡಿಗಳು. ಇದನ್ನು V B S international plaza ಮೇಲೆ ನಿರ್ಮಿಸಿದ್ದಾರೆ. ಈ ವಾಟರ್ ಫಾಲ್ ಪ್ರಪಂಚದ ಟೂರಿಸ್ಟ್ರನ್ನ ಹೆಚ್ಚಾಗಿ ಆಕರ್ಷಿಸುತ್ತೆ. ಈ ವಾಟರ್ ಫಾಲ್ ಅನ್ನ ಆಪರೇಟ್ ಮಾಡಲು ತುಂಬಾ ಹಣ ಖರ್ಚಾಗುತ್ತೆ. ಯಾಕಂದ್ರೆ ಈ ವಾಟರ್ ಫಾಲ್ಗೋಸ್ಕರ ಇನ್ಸ್ಟಾಲ್ ಮಾಡಿರುವ ಪಂಪ್ ಒಂದು ಗಂಟೆಗೆ ಎರಡು ಸಾವಿರ ರೂಪಾಯಿಯಷ್ಟು ಕರೆಂಟನ್ನು ಕನ್ಸ್ಯೂಮ್ ಮಾಡುತ್ತೆ.
Number seven, full rainbow. Friends, ಕಾಮನ ಬಿಲ್ಲನ್ನು ನೋಡದವರು ಯಾರೂ ಇರೋದಿಲ್ಲ. ಕಾಮನ ಬಿಲ್ಲನ್ನು ನೋಡಿದ ಕೂಡಲೇ ಪ್ರತಿಯೊಬ್ಬರು ಫೋನ್ ಮೂಲಕ ಫೋಟೋ ತೆಗೆಯಲು ಸ್ಟಾರ್ಟ್ ಮಾಡ್ತಾರೆ. ನೀವು ಈಗಿನವರೆಗೂ ಅರ್ಧ ಕಾಮನ ಬಿಲ್ಲನ್ನು ನೋಡಿರ್ತೀರಾ, ಆದರೆ ನೀವು ಎಂದಾದರೂ ಪೂರ್ತಿ ವೃತ್ತಾಕಾರದ ಕಾಮನ ಬಿಲ್ಲನ್ನು ನೋಡಿದ್ದೀರಾ? ನೀವು ಕಾಮನ ಬಿಲ್ಲನ್ನು ಎತ್ತರವಾದ ಬೆಟ್ಟದ ಮೇಲಿಂದ ಅಥವಾ ವಿಮಾನದ ಮೇಲಿಂದ ನೋಡಿದ್ರೆ ನಿಮಗೆ ಫುಲ್ ರೇನ್ಬೋ ಕಾಣಿಸುತ್ತೆ. ಹಾಗೆ ನಿಮ್ಮಲ್ಲಿ ಯಾರಾದರೂ ಫುಲ್ ರೇನ್ಬೋವನ್ನು ನೋಡಿದವರಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದಾಗಿತ್ತು ಈ ವಿಡಿಯೋದ ವಿಶೇಷತೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. Thanks for watching.